ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ನಾನಿಲ್ಲಿ ಇವತ್ತು ಕುಂಬಳಕಾಯಿಯನ್ನು ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಇದು ಅದರದ್ದು ನೀರಷ್ಟು ಆರೋದಕ್ಕೆ ತುಂಬ ಹೊತ್ತು ಬೇಕಾಗತ್ತೆ. ಇದೇನು ಏನು ಮಾಡ್ತಾ ಇದ್ದೀನಿ, ಏನೇನು ಬೇಕು ಇದಕ್ಕೆ, ಹೇಗೆ ಮಾಡೋದು ಅನ್ನೋದನ್ನು ಹೇಳ್ತೀನಿ ನಾನು. ಅದಕ್ಕೂ ಮುಂಚೆ ಸ್ಟಾರ್ಟಿಂಗಲ್ಲೇ ಹಿಂಗೆ ತೋರಿಸ್ಬಿಟ್ರಲ್ಲ ಅಂತ ಅಂದ್ಕೊಳ್ತೀರಾ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಕುಂಬಳಕಾಯಿ ಅಂತ ಸಿಗುತ್ತಲ್ಲ, ಕೂಷ್ಮಾಂಡು ಲೇಹ ಅಥವಾ ರಸಾಯನ ಅಂತ ಹೇಳ್ತಾರೆ ಆಯುರ್ವೇದಿಕ್ಕಲ್ಲಿ. ಆ್ಯಕ್ಚುಲ್ ಆಗಿ ಕೂಷ್ಮಾಂಡು ರಸಾಯನ ಅನ್ನೋದು ಮಕ್ಕಳಿಗೆ, ಸ್ಪೆಷಲ್ ಆಗಿ ಮಕ್ಕಳಿಗೆ ಅವರ ನಾಲೆಡ್ಜ್ ಇಂಪ್ರೂವ್ ಆಗೋದಕ್ಕೋಸ್ಕರ ಇದನ್ನು ಉಪಯೋಗಿಸ್ತಾರೆ. ಅದು ತುಂಬಾ ಲಾಂಗ್ ಪ್ರೊಸೀಜರು. ಶಾಸ್ತ್ರೀಯವಾಗಿ ಮಾಡೋದಕ್ಕೆ ಹೋದರೆ ಅದಕ್ಕೆ ಇಂತಿಷ್ಟು ಕೆಜಿ ಈ ಕುಂಬಳಕಾಯಿಯ ಭಾಗಕ್ಕೆ ಇಷ್ಟು ಪ್ರಮಾಣದಲ್ಲೇ ನೀರು ಹಾಕಬೇಕು. ಹಾಗೇನೆ ಕೆಲವೊಂದು ಐಟಮ್ಸ್ ಎಲ್ಲ ಇದೆ, ಅದನ್ನೆಲ್ಲ ಇಂತಿಷ್ಟೇ ಹಾಕಬೇಕು ಅನ್ನೋದು ಇದೆ. ಅದು ತುಂಬಾ ಲಾಂಗ್ ಪ್ರೊಸೀಜರು. ಹಾಗಾಗಿ ನಾನಿಲ್ಲಿ ಅದನ್ನು ಅರ್ಧ ಭಾಗದಷ್ಟು ಈ ಮೊದಲನೇ ಬೇಯಿಸಿಟ್ಕೊಂಡು ಇಳಿಸ್ಕೊಂಡು ಈ ಥರ ಲೇಹವನ್ನು ಈಸಿಯಾಗಿ ಮಾಡುವಂಥದ್ದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದೂ ಕೂಡ ತುಂಬಾ ಟೇಸ್ಟ್ ಇರುತ್ತೆ ಮತ್ತು ಆರೋಗ್ಯನೂ ಹೌದು, ಆರೋಗ್ಯಕ್ಕೆ ಒಳ್ಳೇದು ಕೂಡ ಹೌದು. ಇವಾಗ ನೋಡಿ, ನಾನಿದನ್ನು ಇದರ ನೀರಿನ ಅಂಶ ಇರುತ್ತಲ್ಲ, ನಾವಂದರೆ ಈ ಕುಂಬಳಕಾಯಿಯನ್ನು ತುರಿದಾಗ ಈ ಸೌತೆಕಾಯಿ ಎಲ್ಲ ನೀರು ಹೇಗೆ ಅಂಶ ಬಿಟ್ಕೊಳ್ಳುತ್ತೋ ತುರಿದಾಗ, ಅದೇ ಥರ ಇದರಲ್ಲೂ ನೀರಿನ ಅಂಶ ಸಾಕಷ್ಟು ಬರುತ್ತೆ. ಅದರಲ್ಲಿ ಮತ್ತೆ ಒಂದು ಲೋಟದಷ್ಟು ನೀರು, ನಾವು ನೀರು ಕುಡಿಯೋದಕ್ಕೆ ಬಳಸ್ತೀವಲ್ಲ ಆ ಥರ ಒಂದು ಲೋಟದಷ್ಟು ನೀರನ್ನು ಇದಕ್ಕೆ ನಾನು ಬಳಸಿದ್ದೀನಿ. ಆ ನೀರು ಒಂದು ಲೋಟದಷ್ಟು ನೀರು ಮತ್ತು ಇದರಲ್ಲೇ ಬಿಟ್ಕೊಂಡಿರ್ತಕ್ಕಂತಹ ನೀರಿನಲ್ಲಿ ನಾನು ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕಿ ಈ ಥರ ಬೇಯಿಸ್ಕೊಂಡಿದ್ದೀನಿ. ನೋಡಿ, ನೀರು ಇಷ್ಟು ಆರಿದೆ. ಇವಾಗ ಶಾಸ್ತ್ರೀಯವಾಗಿ ಮಾಡೋಕ್ಕೋದ್ರೆ ಇದನ್ನು ನೀರನ್ನು ಬಸ್ದು ಬಿಡಬೇಕು. ಆ ನೀರನ್ನು ಹಾಗೆ ಇಟ್ಕೊಂಡು ನಂತರ ಆ ಬಸ್ತಿರುವಂತಹ ಭಾಗ ಅಂದರೆ ಈ ಹೋಳಿರುತ್ತಲ್ಲ, ಇದನ್ನು ನಾವು ತುಪ್ಪದಲ್ಲಿ ಹುರಿದ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ತುಪ್ಪದಲ್ಲಿ ಯಾಕೆ ಹುರಿತಾ ಇಲ್ಲ ಅಂತ ಅಂದರೆ, ತುಪ್ಪ ಕೆಲವೊಮ್ಮೆ ವಾಸನೆ ಬಂದು ಹೋಗುತ್ತೆ. ಸೊ ಹಾಗಾಗಿ ನಾನು ತುಪ್ಪದಲ್ಲಿ ಇದನ್ನ ಹುರಿದಿಲ್ಲ, ಹಾಗೇನೆ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಇದು ಇಷ್ಟ ಆರ್ಕೊಂಡಿದೆ. ಇವಾಗ ನಾನು ಒಣ ದ್ರಾಕ್ಷಿ ಇದೆಯಲ್ಲ, ಇದನ್ನು ಒಂದು 100 ಗ್ರಾಮ್ನಷ್ಟು ಒಣದ್ರಾಕ್ಷಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಖರ್ಜೂರ ಒಂದು 150 ಗ್ರಾಮ್ನಷ್ಟಿದೆ, ಅದನ್ನು ಕೂಡ ಹಾಕಿದ್ದೀನಿ. ಇದನ್ನು ನೀವು ತುಪ್ಪದಲ್ಲಿ ಹುರ್ಕೊಂಡ್ರೆ ತುಂಬಾ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ತುಂಬ ರಿಚ್ ಫುಡ್ ಅಂತಲೇ ಹೇಳ್ಬೋದು ಇದು. ಸೊ ಹಾಗಾಗಿ ಸ್ವೀಟ್ ರೂಪದಲ್ಲಿ ತಿನ್ನೋದಕ್ಕೆ ಬರೋದಿಲ್ಲ. ಮತ್ತು ನಾವು ಬಳಸುವಂತಹ ಐಟಮ್ಗಳಿದೆಯಲ್ಲ, ಆ ಸಾಮಗ್ರಿಗಳು ಕೂಡ ಆಯುರ್ವೇದದ ಔಷಧೀಯ ಅಂಶ ಇರುವಂತಹದ್ದಾಗಿರೋದಕ್ಕಾಗಿ ನಾವು ಅದನ್ನು ಲೇಹದ ರೂಪದಲ್ಲಿ, ಅಂದರೆ ಒಂದೊಂದೇ ಚಮಚದಷ್ಟು ತಗೊಳ್ಬೇಕಾಗತ್ತೆ. ಬೆಳಗ್ಗೆ ಮುಂಚೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ತಿಂದ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಕುಡಿದ್ಬಿಟ್ರೆ ಒಂದು ಕಾಲು ಲೀಟ್ರ್ ಅಥವಾ ಅರ್ಧ ಲೀಟ್ರು, ನಿಮ್ಗೆ ಎಷ್ಟು ಕುಡಿತೀರೋ ಅಷ್ಟು ನೀರು ಕುಡಿದ್ಬಿಟ್ರೆ ತುಂಬಾ ಒಳ್ಳೆಯದು. ಇವಾಗ ಇದು ಬೇಯ್ತಾ ಇರಲಿ. ನೆಕ್ಸ್ಟ್ ನಾನು ಮಿಕ್ಸಿಗೆ ಕೆಲವೊಂದು ಐಟಮ್ಸನ್ನ ಹಾಕೋದನ್ನು ಹೇಳ್ತೀನಿ. ಇವಾಗ ಮಿಕ್ಸಿ ಜಾರ್ಗೆ ಒಂದು 4 ಏಲಕ್ಕಿ ಮತ್ತು ಒಂದು 4-5 ಲವಂಗವನ್ನು ಹಾಕಿದ್ದೀನಿ. ಹಾಗೆಯೇ ಇದು ಜಾಪತ್ರೆ ಅಂತ ಹೇಳ್ತಾರಲ್ಲ ಅದು, ಇದನ್ನು ಕೂಡ ನೋಡಿ ಒಂದು 2ರಿಂದ 3 ಆಗುವಷ್ಟು ಹಾಕ್ತಾಯಿದ್ದೀನಿ. ಅದು ಪರಿಮಳ ಏನು ಇರೋದಿಲ್ವಲ್ಲ ಕುಂಬಳಕಾಯಿ, ಹಾಗಾಗಿ ಇದನ್ನೆಲ್ಲ ಹಾಕೋದ್ರಿಂದ ಪರಿಮಳ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ಇವೆಲ್ಲ ಆರೋಗ್ಯಕ್ಕೂ ಕೂಡ ಒಳ್ಳೆಯದೇನೆ. ನೋಡಿ, ಇದು ಹಿಪ್ಪಲಿ ಅಂತ ಹೇಳ್ತೀವಿ. ಇದನ್ನು ಕೆಮ್ಮು ಆ ಥರದಕ್ಕೆ ಬಳಸ್ತಾರೆ. ಕಫ ಗಿಫ ಎಲ್ಲ ಆದಾಗ ಇದನ್ನು ಒಂದು ಸ್ವಲ್ಪ ಪುಡಿ ಮಾಡಿಬಿಟ್ಟು ಮಕ್ಕಳಿಗೆ ಜೇನುತುಪ್ಪದ ಜೊತೆ ನೆಕ್ಸೋ ಅಂತ ರೂಢಿ ಇದೆ ನಮ್ಮ ಹಳ್ಳಿಗಳಲ್ಲಿ. ಇದನ್ನು ಕೂಡ ಒಂದು 8-10 ಹಾಕ್ತಾಯಿದ್ದೀನಿ. ನಿಮಗೆ ಅದು ಇಷ್ಟ ಆಗಲ್ಲ, ತುಂಬ ಇದಾಗುತ್ತೆ, ಘಾಟಾಗುತ್ತೆ ಅನ್ನೋದಾದರೆ ಒಂದು 5ರಿಂದ 6 ಬಳಸ್ಕೋಬೋದು. ಹಾಗೆಯೇ ಸಾಂಬಾರಿಗೆಲ್ಲ ಬಳಸುವಂತಹ ಕೊತ್ತಂಬರಿ, ಇದನ್ನು ಒಂದು 2 ಚಮಚ, 1.5 ಚಮಚದಷ್ಟು ಹಾಕಿದ್ದೀನಿ.
ಇದೆಲ್ಲ ಹಾಕೋದ್ರಿಂದ ಇದು ಜೀರಿಗೆ, ಇದನ್ನು ಕೂಡ ಒಂದು 1/4 ಸ್ಪೂನ್ನಷ್ಟು ಹಾಕಿದ್ದೀನಿ. ಇದೆಲ್ಲ ಹಾಕೋದ್ರಿಂದ ನಾವು ಇದನ್ನ ಸ್ವೀಟ್ ಥರ ಬಳಸೋದಕ್ಕಾಗೋದಿಲ್ಲ, ಲೇಹದ ರೂಪದಲ್ಲೇ ಬಳಸಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ. ಹಾಗೇನೆ ಇದು ಪುಡಿ ಆಗೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಸಕ್ಕರೆಯನ್ನು ಆಲ್ರೆಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅದು ನುಣ್ಣಗೆ ಪುಡಿ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ. ಹಾಗೇನೆ ನಾನು ಹಿಂದೆ ನಿಮಗೆ ಹೇಳಿದ್ನಲ್ಲ ಅಶ್ವಗಂಧ ಅಂತ, ಅದನ್ನು ಕೂಡ ನಾನಿಲ್ಲಿ 1 ಚಮಚೆಯಷ್ಟು ಹಾಕ್ತಾ ಇದ್ದೀನಿ. ಹಾಗೇನೆ ಇನ್ನೊಂದು ತುಂಬಾನೇ ಒಳ್ಳೆಯದು ಹೆಣ್ಣು ಮಕ್ಕಳಿಗಂತೂ, ಎಸ್ಪೆಷಲ್ ಆಗಿ ಹೆಣ್ಮಕ್ಳಿಗೆ ಇದು ತುಂಬಾನೇ ಒಳ್ಳೆಯದು. ಹಲವು ಮಕ್ಕಳ ತಾಯಿ ಬೇರು ಅಂತ ಹೇಳ್ತಾರೆ. ಇದನ್ನ ಕೂಡ ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಿ. ಇವೆಲ್ಲ ನಿಮಗೆ ಪರಿಮಳ ಇಷ್ಟ ಆಗತ್ತೆ ಅನ್ನೋದಾದರೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನೆಕ್ಸ್ಟು ನಾನಿಲ್ಲಿ ಕಾಳು ಮೆಣಸು ಅಂತ ಹೇಳ್ತೀವಿ ನಾವು, ಇಲ್ಲಿ ಬೋಳ್ಕಾಳು ಅಂತ ಹೇಳ್ತೀವಿ ನೋಡಿ, ಈ ಥರ ಇರುತ್ತೆ. ಇದನ್ನು ನಾನು ಆಲ್ರೆಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ನಾನು ಯಾವಾಗಲೂ ಹೆಚ್ಚಾಗಿ ಲೇಹವನ್ನು ಕಾಯಂ ಆಗಿ ಬಳಸ್ತೀನಿ, ಬೇರೆ ಬೇರೆ ಥರದ ಲೇಹವನ್ನು ಮಾಡ್ಕೊಳ್ತಾ ಇರ್ತೀನಿ. ಹಾಗಾಗಿ ನಾನಿಲ್ಲಿ ಮಾಡಿಟ್ಕೊಂಡಿದ್ದೀನಿ. ಅದರದ ಪುಡಿಯನ್ನು ನಾನಿಲ್ಲಿ ಅರ್ಧ ಚಮಚೆಯಷ್ಟು ಹಾಕಿದ್ದೀನಿ. ತುಂಬ ಖಾರ ಆಗಿಬಿಡುತ್ತೆ, ಸೊ ಹಾಗಾಗಿ ಅರ್ಧ ಚಮಚ ಸಾಕು. ಇದು ಇವೆಲ್ಲ ಹಾಕೋದು ಏನಕ್ಕೆ ಅಂತ ಅಂದರೆ ಇನ್ನೊಂದು ಮುಖ್ಯ ಕಾರಣ, ಅದು ತುಂಬಾ ಅಂದರೆ ಕುಂಬಳಕಾಯಿ ಇದೆಯಲ್ಲ, ಅದು ತುಂಬಾ ತಂಪು. ಇದನ್ನೆಲ್ಲ ಹಾಕೋದ್ರಿಂದ ಈ ಹಿಪ್ಪಲಿ ಮತ್ತು ಜಾಯಿಕಾಯಿ ಎಲ್ಲ ಇದೆಯಲ್ಲ, ಅದೆಲ್ಲ ಸ್ವಲ್ಪ ಹೀಟಿನ ಅಂಶ, ಅಂದರೆ ಉಷ್ಣ ಅಂಶ ಇರುವಂಥದ್ದು. ಹಾಗಾಗಿ ಅದು ಬ್ಯಾಲೆನ್ಸ್ ಆಗುತ್ತೆ ನಿಮಗೆ. ಅದಕ್ಕೋಸ್ಕರ ನಮ್ಮ ಆಯುರ್ವೇದಿಕ್ ಪದ್ಧತಿಯಲ್ಲಿ ಬ್ಯಾಲೆನ್ಸ್ ಅಂದರೆ ಆರೋಗ್ಯವನ್ನು ಬ್ಯಾಲೆನ್ಸ್ ಮಾಡುವಂತಹ ಅಂಶಗಳನ್ನು ರೂಢಿಸ್ಕೊಂಡಿರ್ತಾರೆ. ಇದನ್ನಿವಾಗ ಸಣ್ಣದಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಇವಾಗಿದು ನೈಸಾಗಿ ಪೌಡ್ರ್ ಆಗಿದೆ. ಪೌಡ್ರ್ ಆಗಿದೆ. ಹಾಗೆ ಇಲ್ಲೂ ಕೂಡ ಇದು ನೋಡಿ ನೀರು ಫುಲ್ ಹಾರ್ಕೊಂಡಿದೆ ನೋಡಿ, ಡ್ರೈ ಆಗಿದೆ. ಇವಾಗ ಸ್ವಲ್ಪ ತುಪ್ಪ ಕೂಡ ಬೇಕಾದರೆ ಹಾಕ್ಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಇವಾಗ ನಾವು ಕಲ್ಲು ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಅದು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಾಕೊಳ್ಳೋಣ. ನಾನಲ್ಲಿ ಒಂದು 6-7 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಮಲೆನಾಡಿನ ಡಬ್ಬಿ ಬೆಲ್ಲ. ಇದನ್ನು ನೋಡಿ, 2, ಇದು ಸ್ವಲ್ಪ ದೊಡ್ಡ ಸ್ಪೂನು. 3 ಚಮಚದಷ್ಟು ಹಾಕಿದ್ದೀನಿ. ಗಟ್ಟಿ ಆಗಬೇಕು ಅನ್ನೋದಾದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೋದು. ಈಗ ಮತ್ತೆ ಅದು ನೀರು ಬಿಟ್ಕೊಳ್ಳುತ್ತಲ್ಲ, ಆಮೇಲೆ ಅದು ಫುಲ್ ಡ್ರೈ ಆಗಬೇಕು. ಮಾಡಿಟ್ಕೊಂಡಿರ್ತಕ್ಕಂಥ ಪುಡಿ ಇದೆಯಲ್ಲ, ಮಿಕ್ಸಿ ಮಾಡಿಟ್ಕೊಂಡಿದ್ದು, ಅದನ್ನು ಕೂಡ ಇವಾಗ ಹಾಕೋಣ. ನೋಡಿ, ನೀರು ಬಿಡ್ತಾ ಇದೆ, ಬೆಲ್ಲ ಮತ್ತು ಸಕ್ಕರೆ ಹಾಕಿರೋದು. ನಾವಿಲ್ಲಿ ಹಸಿ ಖರ್ಜೂರವನ್ನು ಬಳಸಿದ್ದೀವಿ, ಅದು ಕೂಡ ಸ್ವೀಟ್ ಇರುತ್ತೆ, ತುಂಬ ಸಿಹಿ ಇರುತ್ತಲ್ಲ, ಹಾಗಾಗಿ ನೋಡ್ಕೊಂಡು ಬೆಲ್ಲ ಹಾಕ್ಕೊಳ್ಳಿ. ಹಾಗಂತ ತುಂಬ ಕಡಿಮೆ ಹಾಕಿದರೆ ಹೆಚ್ಚು ದಿನ ನಿಲ್ಲೋದಿಲ್ಲ. ಲೇಹವನ್ನು ಸಣ್ಣ ಉರಿಯಲ್ಲೇ ಮಾಡ್ಕೋಬೇಕು. ದೊಡ್ಡ ಉರಿ ಮಾಡಿಕೊಂಡ್ರೆ ಹತ್ತು ಹೋಗ್ಬಿಡತ್ತೆ ಬೇಗ. ಇವಾಗ ನೋಡಿ, ನಾವು ಮಿಕ್ಸಿ ಮಾಡ್ಕೊಂಡಿದ್ದೀವಲ್ಲ, ಆ ಪೌಡ್ರನ್ನ ಕೂಡ ಇಲ್ಲಿ ಹಾಕೊಳ್ಳೋಣ. ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇವಾಗ ಬೇಡ, ಲಾಸ್ಟಲ್ಲಿ ಇನ್ನೆರಡು ಐಟಮ್ನ ಸೇರಿಸೋದಿದೆ. ಇದು ಚೆನ್ನಾಗಿ ಕುದಿಬೇಕು, ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಇದು ಗಟ್ಟಿ ಆಗೋದಕ್ಕೆ ಇನ್ನೂ ತುಂಬಾ ಟೈಮ್ ಹಿಡಿಯುತ್ತೆ. ಅದು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಅದು ನೀರು ಬಿಟ್ಕೊಳ್ಬೇಕು, ಕಲ್ಸಕ್ಕರೆ ಮತ್ತು ಬೆಲ್ಲ ಹಾಕಿರೋದು. ಹಾಗೇನೆ ಪಾಕ ಬಂದು ಗಟ್ಟಿ ಆಗ್ತಾ ಬರುತ್ತದು. ಸುಮಾರು 1 ತಾಸಿನಷ್ಟು ಹಿಡಿಬೋದು.
ನಾನಿಲ್ಲಿ ಅದರಲ್ಲಿ ಅರ್ಧ ಭಾಗದಷ್ಟು ತೆಗೆದುಕೊಂಡು ಸ್ವಲ್ಪ ತುಪ್ಪವನ್ನು ಕೂಡ ಹಾಕಿದ್ದೀನಿ. ಮಕ್ಕಳಿಗೆ ತುಪ್ಪ ಕೂಡ ಹಾಕ್ಬೋದಲ್ಲ, ಹಾಗಾಗಿ ನಮಗೆ ದೊಡ್ಡವ್ರಿಗೆ ಅಷ್ಟು ತುಪ್ಪ ಬೇಡ ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಾನು ಈ ಮಕ್ಕಳಿಗೆ ಅಂತ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಹಾಗೇನೆ ಇದಕ್ಕೆ ಗೋಡಂಬಿ ಮತ್ತು ಬಾದಾಮಿಯನ್ನು ಕೂಡ ಬಳಸ್ಬೋದು. ಬಾದಾಮಿ ಕೂಡ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಬಾದಾಮಿಯನ್ನು ಕೂಡ ನೀವು ಇಲ್ಲಿ ಹಾಕ್ಬೋದು, ಪಿಸ್ತಾವನ್ನು ಹಾಕ್ಬೋದು, ವಾಲ್ನಟ್ ಹಾಕ್ಬೋದು. ನೋಡಿ, ಸುಮಾರು ಗಟ್ಟಿ ಆಗ್ತಾ ಬಂದಿದೆ ಇನ್ನು. ನೋಡಿ, ಇದು ಆರಾಮಾಗಿ ಹೀಗೆ ಬಿದ್ದರೆ ಇದು ಹಲ್ವ ಟೈಪ್ ಆಗಿಬಿಡತ್ತೆ. ಇದು ಇನ್ನೂ ಗಟ್ಟಿ ಆಗಬೇಕು, ಅಂಟು ಬರಬೇಕದು. ಸ್ನೇಹಿತರೆ ನೋಡಿ, ಇವಾಗ ಇದು ಆರಿದೆ ಫುಲ್ಲು. ನೋಡಿ, ಈ ಥರ ಗಟ್ಟಿಯಾಗಿ ಪಾಕ ಬಂದಿದೆ ನೋಡಿ. ಮಿಶ್ರಣ ಹೀಗಿರಬೇಕು. ನಾವು ಇದನ್ನ ತಗೊಂಡಿದ್ದೀವಲ್ಲ ಪಲ್ಪು, ಅಂದರೆ ಕುಂಬಳಕಾಯ್ದು ಆ ಭಾಗ ಇದೆಯಲ್ಲ, ಇದೆಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಥರ ಬರುತ್ತೆ, ಪಾರದರ್ಶಕವಾಗಿ ಕಾಣಿಸುತ್ತೆ. ಹಾಗೆಯೇ ಇದು ನೋಡಿ, ಇದು ತುಂಬ ಮೇಣವಾಗಿ ಬಂದಿರುತ್ತೆ ನೋಡಿ. ಇದೆ ನಾವು ಆವಾಗ ಹೀಗೆ ಮಾಡಿದಾಗ ತಕ್ಷಣ ಬಿದ್ದುಬಿಡ್ತಿತ್ತಲ್ವ, ಇವಾಗ ನೋಡಿ ತಕ್ಷಣ ಬೀಳಲ್ಲ. ನೋಡಿ, ಈ ಥರ ಆದರೆ ಸಾಕಾಗುತ್ತೆ. ಹಾಗೆಯೇ ಇಲ್ಲಿ ತಳ ಕೂಡ ನೀಟಾಗಿ ಬಿಟ್ಕೊಂಡಿದೆ. ಹಾಕಿರುವಂಥ ತುಪ್ಪ ಕೂಡ ಅಷ್ಟೂ ಅದು ಹೀರ್ಕೊಂಡು ಇವಾಗ ಮತ್ತೆ ಸ್ವಲ್ಪ ಬಿಟ್ಟಿದೆ ನೋಡಿ. ಇವಾಗ ಆಫ್ ಮಾಡಿಕೊಂಡು ಇದನ್ನು ಹೀಗೆ ಹರಗ್ಬಿಟ್ರೆ ತುಂಬ ಬೇಗ ತಣಿಯುತ್ತೆ. ಇದಿವಾಗ ಫುಲ್ ತಣಿಬೇಕು. ತಣಿದಾದ್ಮೇಲೆ ಮತ್ತು ಮೂರು ಥರದ ಸಾಮಗ್ರಿಗಳನ್ನು ನಾವು ಇದಕ್ಕೆ ಹಾಕಬೇಕಾಗತ್ತೆ. ನೋಡಿ, ಈ ಥರ ಮಾಡಿ ಸ್ವಲ್ಪ ಹೊತ್ತು ಅದನ್ನು ತಣ್ಣಗಾಗೋದಕ್ಕೆ ಬಿಡೋಣ.
ಸ್ನೇಹಿತರೆ, ನಾನು ಇದರಲ್ಲಿ ಬಳಸಿರುವಂತಹ ಹಲವಾರು ಆಯುರ್ವೇದಿಕ್ ಔಷಧಗಳಿದೆಯಲ್ಲ, ಆ ಔಷಧಿಗಳೆಲ್ಲವೂ ಕೂಡ ನಿಮಗೆ ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗುತ್ತೆ. ಪುಡಿಯ ರೂಪದಲ್ಲೂ ಸಿಗುತ್ತೆ, ಹಾಗೆ ಬೇರಿನ ರೂಪದಲ್ಲೂ ಸಿಗುತ್ತೆ. ಪುಡಿಯನ್ನು ತಂದ್ಕೊಂಡ್ರೆ ಲೇಹ ಮಾಡೋದಕ್ಕೆ ತುಂಬಾನೇ ಅನುಕೂಲ ಆಗತ್ತೆ ಅಂತ ನಾನು ಪುಡಿಯನ್ನು ತಂದು ತೋರಿಸ್ತಾ ಇದ್ದೀನಿ. ಹಾಗೆ ನಾನು ನಿಮಗೆ ಹಲವು ಮಕ್ಕಳ ತಾಯಿ ಬೇರು ಅಂತ ಹೇಳಿ ಪುಡಿ ತೋರಿಸ್ದೆ ಹಾಕಬೇಕಾದ್ರೆ, ಅದಕ್ಕೆ ಶತಾವರಿ ಅಂತ ಕೂಡ ಕರೀತಾರೆ. ಶತಾವರಿ ಅಂತ ಅಂದರೆ ಕೊಡ್ತಾರೆ ಗ್ರಂಥಿಕೆ ಅಂಗಡಿಗಳಲ್ಲಿ. ಹಾಗೆ ಹಿಪ್ಪಲಿ ಕೂಡ ಅಷ್ಟೇ, ಎಲ್ಲದೂ ನಿಮಗೆ ಗ್ರಂಥಿಕೆ ಅಂಗಡಿಗಳಲ್ಲಿ ಆರಾಮಾಗಿ ಸಿಗುತ್ತೆ. ಇನ್ನೊಂದು ನಾನಿಲ್ಲಿ ದ್ರಾಕ್ಷಿ ಮತ್ತು ಖರ್ಜೂರವನ್ನು ಬಳಸಿದ್ದೀನಿ. ನೀವು ಬಾದಾಮಿಯನ್ನು ಕೂಡ ಹಾಕ್ಕೋಬೋದು. ಹಾಗೆಯೇ ಒಂದೆಲ್ಗ ನೆಲನೆಲ್ಲಿ ಇರ್ಬೋದು, ಈ ಥರ ಯಾವುದನ್ನು ಬೇಕಾದರೂ ಹಾಕ್ಕೋಬೋದು. ಇನ್ನೊಂದು ವಿಷಯ ಇಲ್ಲಿ ಹೇಳೋದು ಅಂತ ಅಂದರೆ, ಇದು ಖಂಡಿತವಾಗಿ ಕೂಷ್ಮಾಂಡು ರಸಾಯನ ಅಲ್ಲ. ಕೂಷ್ಮಾಂಡು ರಸಾಯನ ಮಾಡುವ ವಿಧಾನವೇ ಬೇರೆ. ಹಾಗೆ ಅಂದರೆ ವಿಧಾನ ಬೇರೆ ಅಂದರೆ ಸ್ವಲ್ಪ ಮಟ್ಟಿಗೆ ಬೇರೆ ಇದೆ. ಅದು ವಿಧಾನ ತುಂಬಾನೇ ಹೆಚ್ಚು ಹೆಚ್ಚು ಇದೆ. ಹಾಗಾಗಿ ಅಷ್ಟನ್ನ ತೋರಿಸೋದಕ್ಕೆ ಆಗೋದಿಲ್ಲ. ಮತ್ತೆ ಇದನ್ನ ಮೊದಲು ಮಾಡಿ ಕಲ್ತ್ಕೊಂಡು ನಂತರದ ದಿನಗಳಲ್ಲಿ ಅದನ್ನ ಕೂಡ ಮಾಡೋದಕ್ಕೆ ಮಾಡಿ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ ನಾನು ಖಂಡಿತವಾಗಿ. ಇದು ಕುಷ್ಮಾಂಡು ಲೇಹ ಅಂತ ಹೇಳ್ಬೋದು. ಈ ನರದೌರ್ಬಲ್ಯ ಇರ್ಬೋದು ಅಥವಾ ಇಮ್ಯುನಿಟಿ ಲೆವೆಲ್ಗೆ ಇರ್ಬೋದು, ಹಾಗೇನೆ ಚಿಕ್ಕ ಮಕ್ಕಳಿಗೆ ಅವರ ಜ್ಞಾಪಕ ಶಕ್ತಿಯನ್ನು ವೃದ್ಧಿ ಮಾಡೋದಕ್ಕೋಸ್ಕರ ಕೂಡ ಈ ಲೇಹವನ್ನು ಬಳಸ್ಬೋದು. ಇದು ದೊಡ್ಡವರು ಆದಷ್ಟು ಕಡಿಮೆ ಬಳಸೋದು ಒಳ್ಳೆಯದು. ಯಾಕೆಂದರೆ ಇದಕ್ಕೆ ನಾವು ತುಂಬ ರಿಚ್ ಫುಡ್ ಅಂತ ಹೇಳ್ತಾ ಇದೀವಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಕಡಿಮೆ ಬಳಸಿದ್ರೆ ಒಳ್ಳೆಯದು. ಇನ್ನು ತುಪ್ಪ ಎಲ್ಲ ಅವಾಯ್ಡ್ ಮಾಡಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತಗೋಬೋದು. ನೋಡಿ, ಇವಾಗ ಇದು ತಣ್ಣಗಾಗಿದೆ. ಮುಟ್ಟಿದಾಗ ಉಗುರು ಬೆಚ್ಚಗೆ ಇರಬೇಕದು. ಉಗುರು ಬೆಚ್ಚಗೆ ಅಂತ ಅಂದರೆ ಸ್ವಲ್ಪ, ಅಂದರೆ ಫುಲ್ ತಣ್ಣಗಲ್ಲ, ಹಾಗೇನೆ ತುಂಬ ಬಿಸಿನೂ ಇರ್ಕೂಡ್ದು. ಯಾಕೆಂದರೆ ಇಲ್ಲಿ ನಾವು ಬಳಸುವಂತಹ ವಸ್ತು ಹಾಗಿದೆ. ಇವಾಗ ನಾನು ಇಲ್ಲಿ ಶುಂಠಿ, ಒಣ ಶುಂಠಿಯ ಪುಡಿಯನ್ನು ಬಳಸ್ತಾ ಇದ್ದೀನಿ. ಹಸಿ ಶುಂಠಿ ನೀವು ಯೂಸ್ ಮಾಡ್ಬೋದು, ಅಂದರೆ ನೀವು ಅದನ್ನು ಬೀಸಬೇಕಾದ್ರೆ ಹಾಕೋಬೇಕಾಗತ್ತೆ. ಆ ಪೌಡ್ರನ್ನೆಲ್ಲ ಬೀಸ್ಕೊಂಡ್ರಲ್ಲ, ಆವಾಗ ಆ ಪೌಡ್ರನ್ನ ಬೀಸಾದ ನಂತರ ನೀವು ಈ ಹಸಿ ಶುಂಠಿಯನ್ನು ಕೂಡ ಹಾಕ್ಕೊಂಡು ಬೀಸ್ಕೋಬೋದು.
1.5 ಚಮಚದಷ್ಟು ಶುಂಠಿ ಪುಡಿಯನ್ನು ಹಾಕಿದ್ದೀನಿ. ಇದು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಹಾಗೆಯೇ ಅರೋಮಾ ಇದೆಯಲ್ಲ, ಅಂದರೆ ಅದರ ಪರಿಮಳ ಇದೆಯಲ್ಲ, ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಜ್ಯೇಷ್ಠಮಧು ಪೌಡ್ರು, ಕೆಮ್ಮು ಇಂಥದಕ್ಕೆಲ್ಲ ತುಂಬಾ ಒಳ್ಳೆಯದು. 1.5 ಚಮಚ ಇದನ್ನು ಕೂಡ ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ಮುಖ್ಯವಾಗಿ ನಾನು ಯಾಕೆ ಇದನ್ನು ತಣ್ಣಗೆ ಆಗೋವರೆಗೆ ಬಿಡಬೇಕು ಅಂತ ಹೇಳಿದೆ ಅಂತಂದರೆ, ಜೇನುತುಪ್ಪವನ್ನು ನಾವಿಲ್ಲಿ ಬಳಸ್ತಾ ಇದ್ದೀವಿ. ಈ ಜೇನುತುಪ್ಪವನ್ನು ಬಿಸಿ ಇರುವಾಗ ಹಾಕಬಾರ್ದು. 4 ಚಮಚದಷ್ಟು ನಾನಿಲ್ಲಿ ಜೇನುತುಪ್ಪವನ್ನು ಹಾಕಿದ್ದೀನಿ. ಇದನ್ನಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ನೇಹಿತರೆ, ಇದು ಇನ್ನೊಂದೇನೆಂದರೆ, ಈ ಜೇನುತುಪ್ಪ ಮತ್ತು ಒಣಶುಂಠಿ ಇದನ್ನೆಲ್ಲ ನಾವು ತಣ್ಣಗಾದ್ಮೇಲೆ ಹಾಕಿದ್ದೀವಲ್ಲ, ತುಂಬಾ ಚೆನ್ನಾಗಿ ಪರಿಮಳ ಬರುತ್ತೆ ತಿನ್ನುವಾಗ, ತುಂಬಾ ರುಚಿಯಾಗಿರುತ್ತೆ ಈ ಲೇಹ. ನಿಜಕ್ಕೂ ಒಂದು ಚಮಚ ತಿಂದರೆ ಸಾಕಾಗಲ್ಲ ಅನಿಸುತ್ತೆ, ಅಷ್ಟು ರುಚಿ ಇರುತ್ತೆ ಈ ಲೇಹ. ಆ ಜೇನುತುಪ್ಪ ಮತ್ತು ಒಣಶುಂಠಿ ಮತ್ತು ಜ್ಯೇಷ್ಠಮಧು ಪೌಡ್ರ್ ಹಾಕಿದ್ದೀವಲ್ಲ, ಅದು ನೀಟಾಗಿ ಅಷ್ಟಕ್ಕೂ ಹೊಂದ್ಕೊಳ್ಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಹೇಳಿರುವಂತಹ ಲೇಹಗಳನ್ನು ಪ್ಲಾಸ್ಟಿಕ್ ಡಬ್ಬಿ ಅಥವಾ ಬೇರೆ ಯಾವುದಾದ್ರೂ ಅಂದರೆ ಸ್ಟೀಲ್ ಪಾತ್ರೆಯಲ್ಲೂ ಕೂಡ ನೀವು ಖಂಡಿತವಾಗಿ ಇಡಬೇಡಿ. ಬೆಲ್ಲ ಹಾಕಿರೋದ್ರಿಂದ ಸ್ಟೀಲ್ ಪಾತ್ರೆ ಕೂಡ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆರೋಗ್ಯಕ್ಕೂ ಒಳ್ಳೆಯದು ಅನ್ನೋ ಹಾಗಿದ್ದಾಗ ನಾವು ಆದಷ್ಟು ಗಾಜಿನ ಭರಣಿ, ಪಿಂಗಾಣಿ ಭರಣಿ ಇರುತ್ತಲ್ಲ, ಈ ಉಪ್ಪಿನಕಾಯಿ ಈ ಥರದಕ್ಕೆ ಬಳಸ್ತೀವಲ್ಲ, ಆ ಥರದ್ರಲ್ಲಿಟ್ಟರೆ ತುಂಬಾ ಒಳ್ಳೆಯದು. ನೆನ್ಪಿಟ್ಕೊಳ್ಳಿ, ಅಷ್ಟು ತಣ್ಣಗಾದ ನಂತರ ಉಗುರು ಬೆಚ್ಚಗಿದೆ ಅಂತ ಅನ್ನುವಾಗ ಈ 3 ಪದಾರ್ಥಗಳನ್ನು ಹಾಕಿದ್ರೆ ಒಳ್ಳೆಯದು. ಅದರಲ್ಲಿ ಮೇಯ್ನಾಗಿ ನೀವು ಜೇನುತುಪ್ಪವನ್ನು ಲಾಸ್ಟ್ಗೆ ಅಂದರೆ ತಣ್ಣದ ಮೇಲೇ ಹಾಕಬೇಕು, ಮುಂಚೆ ಎಲ್ಲೂ ಬಳಸಬೇಡಿ ಖಂಡಿತವಾಗಿ.
ಜೇನುತುಪ್ಪವನ್ನು ಬಿಸಿ ಬಿಸಿ ಮಾಡಿ ಬಳಸಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಜೇನುತುಪ್ಪವನ್ನು ಪೂರ್ತಿ ತಣ್ಣಗಾದ ನಂತರ ಮಿಶ್ರಣ ಆಮೇಲೆ ಹಾಕಿ. ಇನ್ನು ಶುಂಠಿ ಮತ್ತು ಜೇಷ್ಮಧುವನ್ನು ನೀವು ಯಾವಾಗ ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಹಾಕಿರೋ ಕಾರಣ ಒಂದೇ, ಗಂಟಲಿಗೆ ತುಂಬ ಚೆನ್ನಾಗಾಗತ್ತೆ ಅದು, ಅದರ ಫ್ಲೇವರ್ ಹಾಗೆ ಇರುತ್ತೆ, ಸುವಾಸನೆ ಲಾಸ್ಟ್ನಲ್ಲಿ ಹಾಕೋದ್ರಿಂದ ಗಂಟ್ಲಿಗೆ ತುಂಬಾ ಹಿತ ಅನಿಸುತ್ತೆ. ಈ ಚಳಿಗಾಲ ಇಂಥ ಟೈಮಲ್ಲಂತೂ ಕೆಮ್ಮು ಈ ಥರ ಜಾಸ್ತಿ ಇರುತ್ತಲ್ಲ, ಆಗ ತುಂಬಾ ಗಂಟ್ಲಿಗೆ ಹಿತ ಅನಿಸುತ್ತೆ ಅದು ತಿಂದಾಗ. ನೋಡಿ ಸ್ನೇಹಿತರೆ, ಈ ಥರ ಗಾಜಿನ ಪಾತ್ರೆಯಲ್ಲಿ ಬಾಟಲಿಗಳಲ್ಲಿ ಹಾಕಿ ಈ ಥರ ನೀಟಾಗಿ ಹಾಕಿಟ್ಬಿಟ್ರೆ ತಿಂಗಳ ತನಕನೂ ನೀವು ಇದನ್ನು ಆರಾಮಾಗಿ ಬಳಸ್ಬೋದು. ಆದರೆ ನೆನ್ಪಿಟ್ಕೊಳ್ಳಿ, ನಾನು ತೋರಿಸಿರುವಂಥ ಹದದಲ್ಲಿ, ಅಂದರೆ ಗಟ್ಟಿ ಎಷ್ಟು ಬೇಕೋ ಅಷ್ಟು ತೋರಿಸಿದ್ನಲ್ಲ, ಆ ಹದದಲ್ಲಿ ಮಾಡ್ಕೊಳ್ಳಿ. ಆಗ ನಿಮಗೆ ಒಂದು ತಿಂಗಳಾದರೂ ಕೆಡೋದಿಲ್ಲ. ಫ್ರೆಂಡ್ಸ್, ಈ ಆರೋಗ್ಯಕರವಾದಂತಹ ಲೇಹವನ್ನು ನೋಡಿದ್ರಿ ಅಲ್ವಾ? ಕುಂಬಳಕಾಯಿ ತಂದು ತಕ್ಷಣ ಮಾಡಿ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ. ಇದೇ ಥರದ ಆರೋಗ್ಯಕರವಾದ ಲೇಹ್ಯ ಇರ್ಬೋದು ಅಥವಾ ತಂಬಳಿ, ಈ ಥರ ಚಟ್ನಿ, ಈ ಏನು ಬೇಕಾದರೂ ಇರ್ಬೋದು. ಇನ್ನೂ ಹೆಚ್ಚು ಹೆಚ್ಚು ನಾನು ಸ್ವಲ್ಪ ಆಯುರ್ವೇದಿಕ್ ತುಂಬ ಇಷ್ಟಪಡೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ಈ ಥರದ ವಿಡಿಯೋಗಳನ್ನು ಹಾಕಬೇಕು ಅನ್ನೋ ಪಕ್ಷದಲ್ಲಿ ನೀವು ಖಂಡಿತವಾಗಿ ನನಗೆ ಸಪೋರ್ಟ್ ತುಂಬಾ ಮಾಡಿ. ನಿಮ್ಮ ಲೈಕ್, ಕಾಮೆಂಟ್ಗಳ ಮೂಲಕ ನನಗೆ ತಿಳಿಸ್ತಾ ಇರಿ. ಹಾಗೆಯೇ ಸ್ನೇಹಿತರೊಬ್ಬರು ಹೇಳಿರುವಂತಹ ಲೇಹ ಕೂಡ ನಾನು ಸದ್ಯದಲ್ಲಿ ಮಾಡ್ತೀನಿ, ದಯವಿಟ್ಟು ಅದಕ್ಕಾಗಿ ಕಾಯ್ತಾ ಇರಿ. ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Take care friends, bye bye, thank you.